ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ರಮೇಶ್ ಮೇಷ್ಟ್ರು ಹೊಸೂರು. ಒಂದು ಸಣ್ಣ ಪ್ರಯತ್ನ. ನಮ್ಮ ಏನು ನಾವು ದಿನನಿತ್ಯದ ತರಗತಿಗಳಲ್ಲಿ ನೋಡ್ತಾ ಇರ್ತೀವಿ, ಅಲ್ಲಿ ಒಗಟನ್ನು ಬಿಡಿಸ್ತಕ್ಕಂಥದ್ದು ಸಾಮಾನ್ಯವಾಗಿತ್ತು. ಆ ಒಗಟನ್ನು ಬಿಡಿಸ್ತಕ್ಕಂಥದ್ದನ್ನು ಈ ಒಂದು ವಿಡಿಯೋ ಮುಖಾಂತರ ಪ್ರಯತ್ನ ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ದೀನಿ. ಮೊದಲನೆಯ ಒಗಟು, ಬಣ್ಣ ಬಣ್ಣದ ಪುಕ್ಕ ಅದೇ ಹಳ್ಳಿಯ ಗಡಿಯಾರ. ಮತ್ತೊಮ್ಮೆ, ಬಣ್ಣ ಬಣ್ಣದ ಪುಕ್ಕ ಅದೇ ಹಳ್ಳಿಯ ಗಡಿಯಾರ. ಬಿಡಿಸಿ ಸ್ನೇಹಿತರೆ, ನೋಡೋಣ. ಹಾ, ಹೌದು, ನಿಮ್ಮ ಉತ್ತರ ಸರಿಯಾಗಿದೆ. ಅದಕ್ಕೆ ಉತ್ತರ ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಕೋಳಿ. ಎರಡನೆಯದಾಗಿ, ದೊಡ್ಡೊಟ್ಟೆ ದೊಡ್ಡಣ್ಣನಿಗೆ ಹಿಂದೂ ಬಾಲ ಮುಂದೂ ಬಾಲ. ಮತ್ತೊಮ್ಮೆ, ದೊಡ್ಡೊಟ್ಟೆಯ ದೊಡ್ಡಣ್ಣನಿಗೆ ಹಿಂದೂ ಬಾಲ ಮುಂದೂ ಬಾಲ. ಮಕ್ಕಳೇ, ಕೇಳಿಸ್ಕೊಂತಿದ್ದೀರಲ್ವಾ? ಹೌದು. ಉತ್ತರ ಹಾಗಾದ್ರೆ ಹಾ, ನಿಮ್ಮ ಉತ್ತರ ಸರಿಯಾಗಿದೆ. ಅದಕ್ಕೆ ಉತ್ತರ ಆನೆ. ಮೂರನೇದಾಗಿ, ಸಣ್ಣ ಆಕಾರದ ಸುಕುಮಾರ, ಮೃದುವಾದ ಮೈ, ಉದ್ದನೆಯ ಕಿವಿ, ಕಡ್ಡಿ ಮೀಸೆ, ಟಣ್ಣನೆಯ ಜಿಗಿತ. ಮತ್ತೊಮ್ಮೆ, ಸಣ್ಣ ಆಕಾರದ ಸುಕುಮಾರ, ಮೃದುವಾದ ಮೈ, ಉದ್ದನೆಯ ಕಿವಿ, ಕಡ್ಡಿ ಮೀಸೆ, ಟಣ್ಣನೆ ಜಿಗಿತ. ಇದಕ್ಕೆ ಉತ್ತರ ಯೋಚನೆ ಮಾಡಿ ಮಕ್ಕಳೇ. ಹಾ, ನಿಮ್ಮ ಉತ್ತರ ಸರಿಯಾಗಿದೆ. ಇದಕ್ಕೆ ಉತ್ತರ ಮೊಲ. ನಾಲ್ಕನೇದಾಗಿ ಹೇಳೋಣ ಸ್ನೇಹಿತರೆ, ಹೇಳೋಣ ಮಕ್ಕಳೇ. ಫೈನ್. ಹತ್ತಲಾರದ ಮರಕ್ಕೆ ಹತ್ತಿದವನು ಜಾಣ, ಹತ್ತಿಯ ಹಣ್ಣನ್ನು ತಿಂದವನು ನಿಪುಣ. ಮತ್ತೊಮ್ಮೆ, ಹತ್ತಲಾರದ ಮರಕ್ಕೆ ಹತ್ತಿದವನು ಜಾಣ, ಹತ್ತಿಯ ಹಣ್ಣನ್ನು ತಿಂದವನು ನಿಪುಣ. ಯೋಚನೆ ಮಾಡ್ತಿದ್ದೀರಲ್ವ ಉತ್ತರನ? ಹಾ, ಹೌದು, ನಿಮ್ಮ ಉತ್ತರ ಸರಿಯಾಗಿದೆ. ಅದಕ್ಕೆ ಉತ್ತರ ಅಳಿಲು. ಐದನೇದು, ಹುಲಿಯ ಚಿಕ್ಕಮ್ಮ ಇಲಿಯ ಮುಕ್ಕಮ್ಮ. ಹುಲಿಯ ಚಿಕ್ಕಮ್ಮ ಇಲಿಯ ಮುಕ್ಕಮ್ಮ. ಯೋಚನೆ ಮಾಡ್ತಿದ್ದೀರಲ್ವ ಏನಿರ್ಬೋದು ಅಂತ ಹೇಳಿ. ಹಾ, ಹೌದು, ನಿಮ್ಮ ಉತ್ತರ ಸರಿಯಾಗಿದೆ. ಅದಕ್ಕೆ ಉತ್ತರ ಬೆಕ್ಕು. ಹೀಗೆ ಸಣ್ಣ ಸಣ್ಣದಾಗಿರ್ತಕ್ಕಂಥ ಒಗಟುಗಳ ಮುಖಾಂತರ ಮಕ್ಕಳ ಆಸಕ್ತಿಯನ್ನ ನಾವು ಒಂದೆಡೆ ಕೇಂದ್ರೀಕರಿಸೋದಕ್ಕೆ ಪ್ರಯತ್ನವನ್ನ ಮಾಡ್ಬೋದು ಅಂತ ಹೇಳ್ತಾ ಈ ಒಂದು ವಿಡಿಯೋಗೆ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. Thank you.